ವಿನಂತಿ ಎಲ್ಲರಿಗೂ ನಮಸ್ಕಾರ ಗ್ರಾಮದಲ್ಲಿ ಒಂದು ವೀರೇಶ್ವರ ಜಾತ್ರಾ ಮಹೋತ್ಸವ ಮತ್ತೆ ನೂತನವಾಗಿ ದಾಸಶ್ರೇಷ್ಠ ಕನಕದಾಸರ ಒಂದು ಕಂಚಿನ ಪುತ್ಥಳಿಯನ್ನ ನಿರ್ಮಾಣ ಮಾಡಿ ಅದರ ಅನಾವರಣಕ್ಕೋಸ್ಕರ ಇವತ್ತು ನಮ್ಮನ್ನೆಲ್ಲ ಕರೆದಿದ್ದೀರಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ದಿವ್ಯ ಸಾಧನೆ ವಹಿಸಿರುವಂತಹ ನಮ್ಮ ಸಿದ್ಧಾಶ್ರಮ ಮಠದ ಪೂಜೆರಾದಂತಹ ಅಮರೇಶ್ವರ ಮಹಾಸ್ವಾಮೀಜಿಗಳು ಬಂದಿದ್ದಾರೆ ಅವರಿಗೆ ಭಕ್ತಿ ಪೂರ್ವಕವಾಗಿ ನಮಸ್ಕರಿಸ್ತಾ ಹಾಗೆ ವೇದಿಕೆ ಮೇಲೆ ಇದು ಬಹಳಷ್ಟು ಸಾಧು ಸಂತಾರೆ ಅಹ್ ಇಳಿಯ ಸಿದ್ದ ಸ್ವಾಮೀಜಿ ಅವರು ಸೋಭಲಿಂಗೇಶ್ವರ ಸ್ವಾಮೀಜಿ ಅವರು ಮಹಾರಾಜರು ಸಿದ್ದೇಶ್ವರ ಶರಣರು ಮತ್ತೆ ವೇದಿಕೆ ಮೇಲೆ ಇತ್ತ ಇಂತ ಇಂದು ಎಲ್ಲಾ ಸಾಧು ಸಂತಗಳಿಗೂ ಕೂಡ ಭಕ್ತಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸ್ತಾ ಮತ್ತೆ ಒಂದು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿರುವಂತ ಮತ್ತು ನಮ್ಮ ಕರ್ನಾಟಕ ಧನ ಸರ್ಕಾರದ ಲೋಕೋಪಯೋಗಿ ಸಚಿವರು ತಂದೆಗೆ ಆಪ್ತರು ಮತ್ತೆ ಸಾಮಾಜಿಕ ಬದ್ಧತೆ ಉಳ್ಳವರು ಮತ್ತೆ ಸಮಾಜದಲ್ಲಿ ಮೂಢನಂಬಿಕೆಗಳನ್ನು ಹೋಗ್ಲಾಡಿಸಿ ವೈಚಾರಿಕತೆಯನ್ನ ತರಬೇಕು ಹೇಳಿ ಬಹಳಷ್ಟು ಪ್ರಯತ್ನ ಪಡ್ತಿರುವಂತಹ ನಮ್ಮೆಲ್ಲರ ನಾಯಕರಾದಂತಹ ಸತೀಶ್ ಜಾರಕಿಹೊಳಿ ಅವರು ಸಾಹೇಬಿದ್ದಾರೆ ಮತ್ತೆ ಅದೇ ರೀತಿ ಈ ತರ ನಮ್ಮ ಕುರಿತು ಮಾತನಾಡಿದಂತಹ ಬೆಳಗಾವಿ ನಗರಾಭಿವೃದ್ಧಿ ಅಹ್ ಇಲಾಖೆಯ ಸಚಿವರು ಇಲಾಖೆ ಅಧ್ಯಕ್ಷರಾದಂತಹ ನಮ್ಮ ಲಕ್ಷ್ಮಣರಾವ್ ಚಿನ್ನಳೆ ಅವರಿದ್ದಾರೆ ಮತ್ತು ನಮ್ಮ ಪಕ್ಕದ ಕೇಂದ್ರಗಾಡ ಕ್ಷೇತ್ರದ ಕಾಂಗ್ರೆಸ್ನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ತ್ ಚುನಾವಣೆಯಲ್ಲಿ ಅಭ್ಯರ್ಥಿ ಆಗಿದ್ದಂತವ್ರು ಸಿದ್ದೇಶ್ವರ ಕೋಳೂರ್ ಅವರಿದ್ದಾರೆ ಮತ್ತೆ ಅದೇ ರೀತಿ ಉಪ್ಪಾರ್ ನಿಗಮದ ನೂತನ ಅಧ್ಯಕ್ಷರಾಗಿರುವಂತಹ ಬರಮಣ್ಣ ಉಪ್ಪಾರ್ ಅವರಿದ್ದಾರೆ ಮತ್ತು ಆ ಬಸವರಾಜ ಬಸವಗುಂದಿ ಅವರಿದ್ದಾರೆ ಮತ್ತು ಕುಣ್ ಕುರಿ ಮತ್ತು ಉಣ್ಣೆ ಅಹ್ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರಾದಂತಹ ಕಾಶಿನಾಥ್ ಹುಡೇದವ್ರು ಇದ್ದಾರೆ ರಾಮಕೃಷ್ಣರುಳ್ಳಿ ಅವರಿದ್ದಾರೆ ನಮ್ಮ ಪ್ರದೇಶ ಗುರ್ಬರ್ ಸಂಘದ ಮಾಜಿ ಅಧ್ಯಕ್ಷರಾದಂತಹ ರಾಜೇಂದ್ರ ಸಣ್ಣಕ್ಕಿ ಅವರಿದ್ದಾರೆ ನಿಗುಡ್ಡಿಸ್ ಅವರಿದ್ದಾರೆ ಮತ್ತೆ ವೇದಿಕೆ ಮೇಲೆ ಇನ್ನೂ ಹತ್ತು ಹಲವಾರು ಅಹ್ ಅತಿಥಿ ಗಣ್ಯರಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ವೇದಿಕೆ ಮುಂದ್ಗಡೆ ಇವತ್ತಿ ಒಂದು ಕಾರ್ಯಕ್ರಮಕ್ಕೆ ನಮ್ಮನೆಲ್ಲ ಕರೆದು ನಿಮ್ಗಳ ಜೊತೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮೆಲ್ಲ ಕಪ್ಪಲಗುಡ್ಡಿ ಗ್ರಾಮದ ತಾಯಂದ್ರ ಇದೀರಿ ಸಹೋದರಿ ಇದ್ದೀರಿ ಅಣ್ಣ ತಮ್ಮಂದಿರು ಇದ್ದೀರಿ ನೀವೆಲ್ಲಾರು ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು ಒಂದ್ ಗಂಟೆಗೆ ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಹೇಳಿದ್ದಾರೆ ಇವತ್ತು ಹಬ್ಬ ಬೇರೆ ಇದೆ ಮೇ ದಿವಸ ಹಾಗಾಗಿ ನಾ ಹೆಚ್ಚು ಹೋಗುದಿಲ್ಲ ಸತೀಶ್ ಠೋ ಜಾರಕೊಳಿ ಸಾಹೇಬ್ರು ಕೂಡ ಮಾತನಾಡಬೇಕು ಹಾಗಾಗಿ ನಾ ಹೆಚ್ಚು ಮಾತನಾಡ್ಕೊಂಡು ಹೋಗುದಿಲ್ಲ ಇವತ್ತು ಅಹ್ ಬೀರೇಶ್ವರ ಜಾತ್ರಾ ಮಹೋತ್ಸವ ಮಾಡಿ ಅದಕ್ಕೆ ಕನಕದಾಸರ ಒಂದು ಪ್ರತಿಮೆಯನ್ನು ಕೂಡ ನಿರ್ಮಾಣ ಮಾಡಿ ಅದನ್ನ ಅನಾವರಣ ಮಾಡಿದ್ದೀನಿ ಬಹಳ ಸಂತೋಷವಾದಂತ ವಿಚಾರ ನಾ ಯಾವಾಗ್ಲೂ ಹೇಳ್ತಾ ಇರ್ತೀನಿ ಸಮಾಜದಲ್ಲಿ ಇರ್ತಾರೆ ಅವರೆಲ್ಲರ ಪ್ರತಿಮೆಗಳನ್ನ ಅಲ್ಲಲ್ಲಿ ಮಾಡ್ತಾ ಇರಬೇಕು ಅದ್ರೂ ಮುಖ್ಯವಾಗಿ ಬರೀ ನಗರಗಳಲ್ಲಿ ಮಾಡ್ತಾರೆ ಮಾಡ್ತಾರೆ ಸಾಲದು ಗ್ರಾಮೀಣ ಭಾಗದಲ್ಲಿ ಇಡೀ ಸಮಾಜನ ಅಹ್ ಇಡೀ ಸಮಾಜನ ಬದಲಾವಣೆ ಮಾಡ್ಬೇಕು ಅಂತ ಹೇಳಿ ಸುಧಾರಣೆ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟಂತಹ ಎಲ್ಲ ಮಹನೀಯರ ಪ್ರತಿಮೆಗಳು ಇರಬೇಕು ಅಂತ ಹೇಳಿ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಯಾಕೆಂತಂದ್ರೆ ಆ ಪ್ರತಿಮೆಗಳನ್ನು ನೋಡಿದಾಗ ನಾವು ಆ ಮಹನಿಯರನ್ನ ಜ್ಞಾಪಿಸ್ಕೊಳ್ತಾ ಇರ್ತೀವಿ ಇಲ್ಲಾಂದ್ರೆ ಬಿಡ್ತೀವಿ ಅವ್ರನ್ನ ನೆನೆಸ್ಕೊಂಡಾಗ ಅವ್ರು ನಮ್ಗೆ ಬೋಧನೆ ಮಾಡಿದಂತ ತತ್ವ ಸಿದ್ಧಾರ್ಥಿಗಳು ಕೂಡ ಜ್ಞಾಪಕ ಬರುತ್ತೆ ಹಾಗಾಗಿ ಅವರ ಬೋಧನೆಗಳನ್ನ ಅವಾಗ ಅವಾಗ ಜ್ಞಾಪಿಸ್ಕೊಳಕೋಸ್ಕರ ಆದ್ರೂ ಇಂತ ಮಹನೀಯರ ಒಂದು ಪ್ರತಿಮೆಗಳನ್ನ ಪುತ್ಥಳಿಗಳನ್ನ ನಿರ್ಮಾಣ ಮಾಡ್ಬೇಕು ಅದು ಗ್ರಾಮೀಣ ಭಾಗದಲ್ಲಿ ಅಂತ ನಾನು ಯಾವಾಗ್ಲೂ ನಂಬ್ತೀನಿ ಆದ್ರೆ ಕನಕದಾಸರ ಪುತ್ಥಳಿ ಮಾಡಿ ಸುಮ್ನೆ ಅವ್ರನ್ನ ಒಂದು ಕಂಚಿನ ಪ್ರತಿಮೆ ಮಾಡಿ ಜೀವ ಇಲ್ಲವರು ಪ್ರತಿಮೆಯಲ್ಲಿ ಅವ್ರನ್ನ ನೋಡಿದ್ರೆ ಸಾಲ್ ಅವ್ರ ಅವ್ರ ಅವ್ರನ್ನ ನಿಜವಾಗ್ಲೂ ಅವ್ರಿಗೆ ಶ್ರದ್ಧಾಂಜಲಿ ಸರ್ಸ್ಬೇಕು ಅಂತಂತಂದ್ರೆ ಅವ್ರಿಗೆ ನಿಜವಾಗ್ಲೂ ನಾವು ಅಹ್ ಗೌರವ ಸಲ್ಲಿಸ್ಬೇಕು ಅಂತಂತಂದ್ರೆ ಅವ್ರಿಗೆ ಮಾಡಿದಂತಹ ಬೋಧನೆಗಳನ್ನ ನಾವು ಅನುಸರಿಸಬೇಕು ಸಿದ್ಧಾಂತಗಳನ್ನ ನಾವು ಅನುಸರಿಸಬೇಕು ಅಷ್ಟೇ ಅಲ್ಲದೆ ನಮ್ಮ ಮುಂದಿನ ಪೀಳಿಗೆಯವರಿಗೆ ನಮ್ಮ ಯುವಕರಿಗೆ ನಮ್ಮ ಮಕ್ಕಳಿಗೆ ಅವರ ಬೋಧನೆಯನ್ನ ತಿಳಿಸ್ಕೊಡುವಂತ ಕೆಲಸ ಮಾಡ್ಬೇಕು ಅವಾಗ ಮಾತ್ರ ನಾವು ನಿಜವಾಗ್ಲೂ ಕನಕದಾಸರಿಗೆ ಗೌರವ ಸಲ್ಲಿಸಿದಂತಾಗತ್ತೆ ಶ್ರದ್ಧಾಂಜಲಿ ಸಲ್ಲಿಸಿದಂಗೆ ಆಗುತ್ತೆ ಕನಕದಾಸರು ಏನ್ ಹೇಳಿದ್ರು ಅವರು ಸಮಾಜದಲ್ಲಿ ಜಾತಿ ಅಸಮಾನತೆ ಹೋಗ್ಬೇಕು ಅಂತ ಹೇಳಿದ್ರು ಕುಲ ಕೆಲವು ಕುಲಕುಲವೆಂದು ಕುಲಕುಲವೆಂದು ಹೊಡೆದಾಡಿದರೆ ಕುಲದ ನೆಲೆನೇನಾದ್ರು ನೀವು ಬಂದಿರ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು ಕುಲ ಅನ್ನೋದು ಮಾನವ ನಿರ್ಮಿತ ಕುಲ ಅನ್ನೋದು ಒಂದು ಕೃತಕವಾದಂತಹ ಮಾನವ ನಿರ್ಮಿತ ವ್ಯವಸ್ಥೆ ಅದರಿಂದ ಹೊರಗೆ ಬನ್ನಿ ಎಲ್ಲರೂ ಕೂಡ ಸಮಾನರನ್ನ ಕಾಣಿ ಅಂತ ಹೇಳಿದ್ರು ಅದೇ ರೀತಿ ಅವರು ಮೂಢನಂಬಿಕೆಗಳನ್ನ ಅಹ್ ಟೀಕೆ ಮಾಡಿದ್ರು ಅವ್ರು ಹೇಳ್ತಾರೆ ನೇಮ ಹೋಮವೇದಕ್ಕೆ ಹೋಮ ಆ ಕಪಟ ಗುಣ ವಿಪರೀತವಿದ್ದವರು ಇಷ್ಟೆಲ್ಲ ಆಚಾರ ಮಾಡಿದ್ರೆ ಏಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ ಹಾಗಾಗಿ ಬರೀ ಗೊಡ್ಡ ಆಚಾರಗಳನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ ನಾವ್ ಏನೇ ಆಚಾರ ಮಾಡಿದ್ರು ಅದು ಹಿಂದೆ ಉದ್ದೇಶನ ಅರ್ಥ ಮಾಡ್ಕೊಂಡು ಮನಸ್ಸಿನ ಶುದ್ಧಿಯಾಗಿಟ್ಕೊಂಡು ಮಾಡಿದ್ರೆ ಮಾತ್ರ ಅದಕ್ಕೆ ಅರ್ಥ ಅಂತ ಹೇಳಿ ಅವ್ರು ಮೂಡಿನ ಬಿಟ್ಟಿಗಳನ್ನ ಟೀಕೆ ಮಾಡ್ತಾರೆ ಸೊ ಹಾಗಾಗಿ ಅವ್ರು ಹಾಕುಂಟಕ್ಕ ದಾರಿಯಲ್ಲಿ ನಾವು ನಡೆಯುವಂತ ಪ್ರಯತ್ನ ಮಾಡ್ಬೇಕು ನಮ್ಮ ಕಾಂಗ್ರೆಸ್ ಪಕ್ಷ ಆಗಿ ನಮ್ಮ ಸರ್ಕಾರ ಕೂಡ ಅದನ್ನೇ ನಂಬುವಂತದ್ದು ಇವತ್ತು ಧರ್ಮ ಬೀಳೇಶ್ವರ ಚಾತನ ನೀವು ಆಚರಣೆ ಮಾಡ್ತಿದ್ದೀರಾ ಬಹಳ ಸಂತೋಷವಾದಂತಹ ವಿಚಾರ ಧರ್ಮ ಅನ್ನೋದು ಬಹಳ ಮುಖ್ಯ ಯಾಕೆಂದ್ರೆ ಸಮಾಜದಲ್ಲಿ ಧರ್ಮ ಅನ್ನೋದು ಇಲ್ಲದೆ ಹೋದ್ರೆ ಆ ಸಮಾಜ ಸರಿದಾರ್ಯದಲ್ಲಿ ನಡೆಯೋಕೆ ಸಾಧ್ಯ ಆಗಿಲ್ಲ ಧರ್ಮದ ಕೆಲಸನೇ ಸಮಾಜದಲ್ಲಿ ನೈಕಿತ ಮೂಲೆಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಕೆಲಸ ಮಾಡೋದಕ್ಕೆ ಧರ್ಮ ಅಂತ ಇರೋದು ಮತ್ತೆ ಅಷ್ಟೇ ಇಲ್ಲದೆ ಮನುಷ್ಯನಿಗೆ ಆಧ್ಯಾತ್ಮಿಕವಾಗಿ ಜ್ಞಾನ ಕೊಡೋದಕ್ಕೆ ಆಧ್ಯಾತ್ಮಿಕವಾಗಿ ಉನ್ನತಿ ನಡೆಯೋದು ಹೇಗೆ ಅನ್ನೋದಕ್ಕೆ ದಾರಿ ತೋರಿಸೋದಕ್ಕೆ ಇರುವಂತದ್ದು ಧರ್ಮ ಆದ್ರೆ ಆ ಧರ್ಮನ ನಾವು ರಾಜಕೀಯಕ್ಕೆ ಬಳಸ್ಕೊಳ್ಬಾರ್ದು ಧರ್ಮ ಅನ್ನೋದು ಮುಖ್ಯ ಧರ್ಮ ಇಲ್ಲದೆ ಬ ಮನುಷ್ಯ ಬದಕೆ ಕಷ್ಟ ಆಗುತ್ತೆ ಯಾಕೆಂತಂದ್ರೆ ಮನುಷ್ಯ ಆದ್ಮೇಲೆ ನಾವು ಕಷ್ಟಗಳನ್ನ ಎದುರಿಸ್ಬೇಕು ಸುಖಾನು ನೋಡ್ಬೇಕು ಕಷ್ಟನೂ ನೋಡ್ಬೇಕು ಕಷ್ಟಗಳನ್ನ ಎದುರಿಸಿದಾಗ ಎಷ್ಟೊಂದು ಜನ ನಾವು ಎದೆ ಬಿಡ್ತೀವಿ ಹಾಗೆ ಎದೆ ಕುಂದಾಗ ನಮಗಿಂತ ಒಂದು ಮೀರ್ದ ಶಕ್ತಿ ಒಂದಿದೆ ಅದು ನಮ್ಮನ್ನ ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯ ನಂಬಿಕೆ ಇದ್ರೆ ನಾವು ಜೀವನ ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಧರ್ಮ ಮುಖ್ಯ ಧರ್ಮ ಇಲ್ದೇ ಇರೋದಕ್ಕಾಗಲ್ಲ ಆದ್ರೆ ಧರ್ಮದ ಹೆಸರಲ್ಲಿ ದ್ವೇಷ ಬಿತ್ಬಾರ್ದು ಧರ್ಮದಲ್ಲಿ ಹೆಸರು ದ್ವೇಷ ಬಿತ್ತಿದ್ರೆ ಮಾತ್ರ ಅದು ಯಾರಿಗೂ ಕೂಡ ಒಳ್ಳೇದಾಗಲ್ಲ ಸಮಾಜ ಹಾಳಾಗೋಗ್ಬಿಡುತ್ತೆ ಇವತ್ತು ನೀವು ಯಾವುದೇ ಪ್ರಪಂಚದಲ್ಲಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಿದಂತ ದೇಶಗಳನ್ನು ನೋಡಿ ಪಾಕಿಸ್ತಾನ ಇರ್ಬಹುದು ಅಫ್ಘಾನಿಸ್ತಾನ ಇರ್ಬೋದು ಮಯನ್ಮಾರ್ ಇರ್ಬಹುದು ಇರಾನ್ ಇರ್ಬೋದು ಇವತ್ತಲ್ಲೆಲ್ಲ ಅಲ್ಲೆಲ್ಲ ಹೋಗಿದೆ ಧರ್ಮ ಜೊತೆ ರಾಜಕೀಯ ದರ್ಶನದಿಂದ ಏನಾಗ್ ಹೋಗಿದೆ ಜನ ಪ್ರಶ್ನೆ ಮಾಡುವಂತ ಎದೆಗಾರಿಕೆನ ಕಳ್ಕೊಂಡು ಧರ್ಮದ ಹೆಸರಲ್ಲಿ ಯಾರು ಓದ್ ಕೇಳ್ತಾರೋ ಇವ್ರು ನಮ್ಮ ಧರ್ಮನ್ ಕಾಪಾಡ್ತಾರಪ್ಪ ಅಂತ ಹೇಳಿ ಅವ್ರು ನಿಜವಾಗ್ಲೂ ಮಾಡ್ಬೇಕಾದ ಕೆಲಸನ ಮರೆತು ಅವರು ಭ್ರಷ್ಟಾಚಾರ ಮಾಡಿದ್ರು ಸರ್ವಾಧಿಕಾರತ್ವ ಮಾಡಿದ್ರು ಅವ್ರಿಗೆ ಓಟ್ ಹಾಕ್ತಾ ಪ್ರಜಾಪ್ರಭುತ್ವನ ಕೊಲ್ಲುವಂತ ಕೆಲಸ ಆಗೋಗ್ಬಿಡುತ್ತೆ ಹಾಗಾಗಿ ಧರ್ಮದಲ್ಲಿ ಯಾವತ್ತೂ ಕೂಡ ರಾಜಕಾರಣ ಬರೆಸ್ಬಾರದು ಧರ್ಮ ಹೆಸರು ರಾಜಕಾರಣ ಮಾಡುವ ಬಗ್ಗೆ ನಾವು ಯಾವತ್ತಿಗೂ ಎಚ್ಚರಿಕೆಯಿಂದ ಇರಬೇಕು ಮತ್ತೆ ಧರ್ಮದ ಹೆಸರಲ್ಲಿ ದ್ವೇಷ ಮಾಡುವ ಬಗ್ಗೆನು ಕೂಡ ನಾವು ಎಚ್ಚರದಿಂದ ಇರಬೇಕು ಧರ್ಮದಲ್ಲಿ ಧರ್ಮದ ಹೆಸರಲ್ಲಿ ಇನ್ನೊಬ್ರು ಧರ್ಮ ಧರ್ಮದವ್ರ ಮೇಲೆ ಎತ್ತಿ ಕಟ್ಟಿ ರಾಜಕಾರಣ ಮಾಡುವರಿದ್ದಾರೆ ಅಂತವ್ರ ಬಗ್ಗೆ ನಾವು ಅಹ್ ಎಚ್ಚರಿಕೆಯಿಂದ ಯಾವ ಧರ್ಮ ಕೂಡ ದ್ವೇಷ ಮಾಡುವಂತ ಹೇಳಲ್ಲ ಎಲ್ಲ ಧರ್ಮಗಳಲ್ಲೂ ಕೂಡ ಏನ್ ಹೇಳುತ್ತೋ ಎಲ್ಲರನ್ನು ಕೂಡ ಪ್ರೀತಿಯಿಂದ ಕಾಡು ಮನುಷ್ಯ ಮನುಷ್ಯನ ಪ್ರೀತಿಯಿಂದ ಕಾಣಬೇಕು ಎಲ್ಲರೂ ಮನುಷ್ಯರು ಎಲ್ಲ ಸಮಾಜಕ್ಕೆ ಕೂಡ ಹೇಳೋದು ಹಾಗಾಗಿ ಧರ್ಮದ ನಿಜವಾದ ಅನುಸ ಅನುಯಾಯಿಗಳು ಯಾರು ಇರ್ತಾರೆ ಅವ್ರು ಯಾರೊತ್ತು ಕೂಡ ಯಾರನ್ನು ದ್ವೇಷದಿಲ್ಲ ಎಲ್ಲರೂ ಪ್ರೀತಿಯಿಂದ ಕಾಣುತ್ತಾರೆ ಹಾಗಾಗಿ ಧರ್ಮ ಯಾವತ್ತು ಪ್ರೀತಿ ಹೇಳ್ಕೊಡುತ್ತೆ ದ್ವೇಷನ ಹೇಳ್ಕೊಡಲ್ಲ ಅದ ದ್ವೇಷನ ಹೇಳ್ಕೊಡಲ್ಲ ಹಾಗಾಗಿ ಧರ್ಮ ದೇಶದಲ್ಲಿ ದ್ವೇಷ ಬಿತ್ತೋ ಬಗ್ಗೆ ಕೂಡ ನಾವು ಆ ಇರಬೇಕು ಮತ್ತೆ ಇವತ್ತು ನಾನ್ ಹೇಳ್ತಾ ಇದ್ದೇನೆ ನಮ್ಮ ಪಕ್ಷ ಮತ್ತೆ ನಮ್ಮ ಸರ್ಕಾರ ಕೂಡ ಯಾವತ್ತು ಕೂಡ ಅಹ್ ಕನಕದಾಸ್ ಹೇಳಿದಂತಹ ಬಸವ ಬಸವಾದಿ ಶರಣ ಹೇಳ್ಕೊಟ್ಟಂತಹ ಬುದ್ಧ ಹೇಳ್ಕೊಟ್ಟಂತಹ ಅಂಬೇಡ್ಕರ್ ಹೇಳ್ಕೊಟ್ಟಂತಹ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆ ಇದ್ರ ಆಧಾರದ ಆಧಾರದಡಿಯಲ್ಲಿ ನಾವು ಕೆಲಸ ಮಾಡ್ತಿರೋದು ಅಂತ ಹೇಳಿ ಅದಕ್ಕೆ ಪೂರಕವಾಗಿನೇ ನಾವು ಯಾವತ್ತು ಕೂಡ ಯಾರು ಸಮಾಜದಲ್ಲಿ ನಿಶ್ಯಕ್ತಿ ಇರುತ್ತಾರೆ ಯಾರು ಶೋಷಿತ ಇರುತ್ತಾರೆ ಅಂತ ಒಂದು ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬಂದಿದೀವಿ ಅದು ಶೋಷಿತರಾಗಿರ್ಬೋದು ಹಿಂದುಳಿದ ವರ್ಗದವ್ರು ಇರ್ಬೋದು ಮಹಿಳೆಯರು ಇರ್ಬೋದು ಅಲ್ಪಸಂಖ್ಯಾತರು ಇರ್ಬೋದು ಅಥವಾ ಮುಂದಿನ ವರ್ಗದವ್ರು ಬಡವರು ಇರ್ಬೋದು ಅವ್ರ್ ಪರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ ಅದರ ಫಲಾನೇ ಇವತ್ತು ನಾವು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳು ಯಾಕೆ ಅಂತಂದ್ರೆ ಆ ಕೇಂದ್ರ ಸರ್ಕಾರ ಬಂದ ಮೇಲೆ ಏನಾಗ್ ಹೋಗಿತ್ತಪ್ಪ ಅಂತಂದ್ರೆ ಎಲ್ಲಾ ಹಣನೂ ಕೂಡ ಶ್ರೀಮಂತರ ಪರವಾಗಿ ಹೋಗ್ತಾ ಇತ್ತು ಇವಾಗ ತಂಬಾನೆ ಅದಾನಿಗಳ ಆಸ್ತಿ ಎಷ್ಟು ಮೇಲಾಗಿದೆ ಅಂತ ನೀವೇ ನೋಡಿ ಕೇಂದ್ರ ಸರ್ಕಾರ ಬಂದ್ಮೇಲೆ ಏನಪ್ಪಾ ಆಯ್ತು ಅಂತಂದ್ರೆ ಶ್ರೀಮಂತರಿ ಕಟ್ಟುವಂತ ಕಾರ್ಪೊರೇಟ್ ಟ್ಯಾಕ್ಸ್ ಅನ್ನ ಕಮ್ಮಿ ಮಾಡಿ ಜನಸಾಮಾನ್ಯ ಬಡವರು ಕಟ್ಟುವಂತ ಟ್ಯಾಕ್ಸ್ ಗಳನ್ನ ಜಾಸ್ತಿ ಮಾಡಿದ್ರು ಜಿ ಎಸ್ ಟಿ ಹಾಕ್ತಿದ್ರು ಎಲ್ಲಾದಕ್ಕೂ ಇಪ್ಪತ್ತೆಂಟ್ ಮರ್ಸೆಟ್ ಇಪ್ಪತ್ತೆಂಟ್ ಪರ್ಸೆಂಟ್ ಮಾಡಿದ್ರು ಈಗೇನೋ ಇವತ್ತು ಕಮ್ಮಿ ಹದಿನೆಂಟು ಹದಿನೆಂಟು ಪರ್ಸೆಂಟ್ ಮಾಡ್ಬಾರ ಹಾಗೆ ಹನ್ನೊಂದು ವರ್ಷಗಳ ತನಕ ಇಪ್ಪತ್ತೆಂಟು ಪರ್ಸೆಂಟ್ ಮೂವತ್ತೆರಡು ಪರ್ಸೆಂಟ್ ಜಿ ಎಸ್ ಟಿ ಹಾಕಿ ಬಡವರ ಮೇಲೆ ತೆರಿಗೆ ಭಾರ ಹೊರಿಸಿದ್ರು ಆದ್ರೆ ಈ ಹಣ ಇದೆಯಲ್ಲ ಸರ್ಕಾರದ ಹಣ ಅದು ಜನರ ಹಣ ಜನರು ಟ್ಯಾಕ್ಸ್ ಕಟ್ಟೋದ್ರಿಂದ ಬರುವ ಹಣ ಅದು ಶ್ರೀಮಂತಿ ಪಾಲ್ ಅದು ಜನರಿಗೂ ಸೇರ್ಬೇಕು ಜನ ಸಾಮಾನ್ಯಗೂ ಸೇರ್ಬೇಕು ಬಡವರಿಗೂ ಸೇರ್ಬೇಕು ಅಂತ ಹೇಳಿ ನಾವು ಪಂಚ ಗ್ಯಾರಂಟಿಗಳನ್ನ ತಂದಿದ್ದೀವಿ ಇವತ್ತು ಎಲ್ಲಾ ಗ್ಯಾರಂಟಿ ಸ್ಕೀಮ್ ಗಳನ್ನ ತಂದ ಮೇಲೆ ಸಮಾಜದಲ್ಲಿ ಬಡವರು ನಿಟ್ಟಿಸ್ರು ಬಿಡುವಂಗಾಗಿದೆ ಅದ್ರೊಳಗು ಬಹಳಷ್ಟು ಮಹಿಳೆಯರಿದ್ದಾರೆ ಇವತ್ತು ಮಹಿಳೆಯರನ್ನ ಕೇಂದ್ರೀಕೃತ ಮಾಡ್ಕೊಂಡು ಈ ಕಾರ್ಯಕ್ರಮಗಳನ್ನ ಕೊಟ್ಟಿದ್ವಿ ಹಾಗೆ ಇಷ್ಟೋ ಜನ ಮಹಿಳೆಯರು ಇವತ್ತು ಸಬಲರಾಗಕ್ಕೆ ಸಾಧ್ಯ ಆಗಿದೆ ಅಂತ ಪಂಚ ಗ್ಯಾರಂಟಿ ಯೋಜನೆಗಳನ್ನ ನಮ್ಮ ಸರ್ಕಾರ ಕೊಟ್ಟಿದೆ ಮುಂದೆ ಕೂಡ ಬಡವರಗೋಸ್ಕರ ಇಂಥ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಬರ್ತಿರತ್ತೆ ಹಾಗಾಗಿ ನಿಮ್ಮ ಆಶೀರ್ವಾದ ಯಾವತ್ತು ನಮ್ಮ ಪಕ್ಷ ಮತ್ತೆ ನಮ್ಮ ಸರ್ಕಾರದ ಮೇಲೆ ಇದೆ ಅಂತ ಈ ಸಂದರ್ಭ ಕೇಳ್ಕೊಳಕೆ ಇಷ್ಟ ಪಡ್ತಾ ಇದ್ದೇನೆ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬರೋದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಸತೀಶ್ ಜಾರಕಿಹೊಳಿ ಸಾಹೇಬರು ತಂದೆಯವರು ಮುಖ್ಯಮಂತ್ರಿಯವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು ಕಳೆದ ಒಂದು ವರ್ಷದಿಂದ ಜಾರಕಿಹೊಳಿ ಸಾಹೇಬರು ಅವ್ರನ್ನ ಕೇಳ್ತಾ ಇದ್ರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಹೇಳಿ ಅವ್ರಿಗೆ ಡೇಟ್ ಗಳು ಕೊಡಕ್ ಆಗ್ತಿರ್ಲಿಲ್ಲ ಮತ್ತೆ ಕೊಟ್ಟಂತ ಕೆಲವು ಡೇಟ್ ಗಳಿಗೆ ಅನಿವಾರ್ಯ ಕಾರಣಗಳಿಂದ ಅದನ್ನ ಮುಂದೂಡ್ಬೇಕಾಗಿ ಬಂದಿತ್ತು ಸೊ ಹಾಗಾಗಿ ನಮಗೂ ಒಂದ್ ವರ್ಷ ಆಗೋಯ್ತು ಈ ಕಾರ್ಯಕ್ರಮ ಆಯಕ್ ಆಗಲ್ಲ ಅಂತ ಹೇಳಿ ಅವ್ರ ಪ್ರತಿನಿಧಿಯಾಗಿ ನೀನೇ ಈ ಕಾರ್ಯಕ್ರಮಕ್ಕೆ ಬಂದ್ಬಿಡು ಅಂತ ಹೇಳಿ ಹೇಳಿದ್ರು ಮೊನ್ನೆ ನಮ್ಮ ಮೈಸೂರಿನಲ್ಲಿ ಹೋದ ಸಮ್ಮೇಳನ ಆಯ್ತು ಆ ಕಾರ್ಯಕ್ರಮಕ್ಕೆ ಜಾರಕಿಹೊಳಿ ಬಂದು ಅಹ್ ವೇದಿಕೆ ಮೇಲೆ ಸಿಕ್ಕಾದ ಇಂತ ಕಾರ್ಯಕ್ರಮ ಇದೆ ಹಾಗಾಗಿ ನೀವು ದಯವಿಟ್ಟು ಬರ್ಲೇಬೇಕು ಅಂತ ಹೇಳಿದ್ರು ಖಂಡಿತ ಸಹ ನಿಂತ ಅಂತ ಹೇಳಿ ನಾನ್ ಬಂದಿದ್ದೀನಿ ಮತ್ತೆ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಕೂಡ ಒಂದೆರಡು ಮಾತು ಹೇಳಬೇಕು ಈಗಾಗ್ಲೇ ಹೇಳದಂತೆ ಅವರು ಕೂಡ ಸಾಮಾಜಿಕ ಭದ್ರತೆ ಇರುವಂತೆ ಸಾಮಾಜಿಕ ನ್ಯಾಯದಲ್ಲಿ ನಮ್ಗೆ ಯಾರು ಯಾರ ಸಮರ್ಥ ಸಮುದಾಯದವ್ರು ಇರ್ತಾರೆ ಯಾರು ಬಡೆಯವ್ರು ಇರ್ತಾರೆ ಅಂತ ಪರವಾಗಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರುವಂತವ್ರು ಇವತ್ತು ತಂದೆಯವರು ಈಗ ಇನ್ನೇನು ರಾಜಕೀಯ ಕೊನೆಗಾಲ್ದಿದ ಅವರ ರಾಜಕೀಯ ಭಕ್ತಿನ ಅಹ್ ಕೊನೆ ಘಟ್ಟದಲ್ಲಿದ್ದಾರೆ ಅಂತ ಸಮಯದಲ್ಲಿ ಈ ರೀತಿ ಅಹ್ ವೈಚಾರಿಕವಾಗಿ ಪ್ರಗತಿ ಪರವಾದ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಅವ್ರಿಗೆ ನೇತೃತ್ವ ವಹಿಸ್ಕೊಳ್ಸ ನಾಯಕರು ಬೇಕು ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರಿ ವಹಿಸ್ಕೋತಾರೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣಿಗಳಿಗೆ ಯುವ ಯುವಕರಿಗೆ ಅವ್ರು ಮಾದರಿಯಾಗಿ ನಮ್ಮನ್ನು ಮುನ್ನಡೆಸ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ಸೊ ಹಾಗಾಗಿ ಈ ರೀತಿ ಒಂದು ತತ್ವಬದ್ಧತೆ ಇರುವಂತಹ ನಾಯಕರು ಸಿಗೋದು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಅವರು ಮಾಡ್ತಿದ್ದಾರೆ ಅಂತ ಕೆಲಸ ಮುನ್ನೂ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಮತ್ತೆ ಇವತ್ತು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಇವತ್ತು ನಿಮ್ಗಳ ಭಾಗವಹಿಸಕ್ಕೆ ಅವಕಾಶ ಮಾಡ್ಕೊಳ್ತಾ ಹಾಗಾಗಿ ಕಪ್ಪಲಗುದ್ದಿ ಗ್ರಾಮದವರು ಮತ್ತೆ ಒಂದು ಕಾರ್ಯಕ್ರಮನ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಆಯೋಜಿಸಕ್ಕೆ ಕಾರಣದವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಧನ್ಯವಾದದಂತೆ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಜಾತಿಗಳ ಮಧ್ಯೆ